ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಇತಿಹಾಸದ ಮೇಲೆ ಟಾಪ್ ಟೆನ್ ಕ್ವಶನ್ಸನ್ನು ಡಿಸ್ಕಸ್ ಮಾಡ್ಲತ್ತೀವಿ. ಅವು ಟಾಪ್ ಟೆನ್ ಕ್ವಶನ್ಸ್ ಯಾವುವು ಅಂತಂದರೆ ಈ ಮುಂದೆ ಈ ವಿಡಿಯೋದಲ್ಲಿ ನೋಡ್ತಾ ಇರಿ. ಇನ್ನೂ ಯಾರಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ನಾವು ಬಿಡ್ತಕ್ಕಂಥ ವಿಡಿಯೋಗಳನ್ನು ನಿಮಗೆ ಆದಷ್ಟು ಬೇಗ ತಲುಪುತ್ತೆ. ಮೊದಲನೇ ಕ್ವಶನು, ಡ್ಯಾಶ್ ನಡುವೆ ಪೂನಾ ಒಪ್ಪಂದಕ್ಕೆ ಸಹಿ ಹಾಕಲಾಯಿತು. ಆಪ್ಷನ್ ಎ ಗಾಂಧಿ ಮತ್ತು ಇರ್ವಿನ್, ಆಪ್ಷನ್ ಬಿ ಗಾಂಧಿ ಮತ್ತು ಅಂಬೇಡ್ಕರ್, ಆಪ್ಷನ್ ಸಿ ಗಾಂಧಿ ಮತ್ತು ನೆಹರು, ಆಪ್ಷನ್ ಡಿ ನೆಹರು ಮತ್ತು ಅಂಬೇಡ್ಕರ್. ಆಪ್ಷನ್ ಬಿ ಗಾಂಧಿ ಮತ್ತು ಅಂಬೇಡ್ಕರ್ ಅವರ ನಡುವೆ ಪೂನಾ ಒಪ್ಪಂದಕ್ಕೆ ಸಹಿಯನ್ನು ಹಾಕಲಾಯಿತು. ಪೂನಾ ಒಪ್ಪಂದದ ವಿವರಣೆ. ಪೂನಾ ಒಪ್ಪಂದ ನಡೆದದ್ದು ಹತ್ತೊಂಬತ್ತು ನೂರ ಮೂವತ್ತೆರಡು ಸೆಪ್ಟೆಂಬರ್ ಇಪ್ಪತ್ನಾಲ್ಕರಂದು ನಡೀತದೆ. ಇದರ ಮಧ್ಯಸ್ಥಿಕೆ ವಹಿಸಿದವರು ಮದನ್ ಮೋಹನ್ ಮಾಳ್ವೀಯವರು. ಈ ಒಪ್ಪಂದ ಆದಂಥ ಪೂನಾ ಒಪ್ಪಂದ ಆದಂತಹ ಸ್ಥಳ ಯಾವುದು ಅಂತಂದ್ರೆ ಯರ್ವಾಡ್ ಜೈಲಿನಲ್ಲಿ. ಈ ಯರ್ವಾಡ್ ಜೈಲು ಕಂಡು ಬರ್ತಕ್ಕಂಥದ್ದು ಪೂನಾದಲ್ಲಿ ಕಂಡು ಬರ್ತದೆ ಯರ್ವಾಡ್ ಜೈಲು. ಎರಡನೇ ಕ್ವಶನ್ನು, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಯಾವ ನಗರದಲ್ಲಿ ನಡೆಯಿತು? A option Lahore, B option Chandigarh, C option Amritsar, D option Jalandhar. Option C ಅಮೃತ್ಸರದಲ್ಲಿ ಈ ಒಂದು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡವನ್ನು ನಡೀತದೆ. ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ನೆಕ್ಸ್ಟ್ ಪೇಜ್ನಲ್ಲಿ ಕೊಡ್ತೀನಿ. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ವಿವರಣೆ ನೋಡ್ರಿ. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೆದದ್ದು ಹತ್ತೊಂಬತ್ತು ನೂರ ಹತ್ತೊಂಬತ್ತು ಏಪ್ರಿಲ್ ಹದಿಮೂರರಂದು. ಈ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡಕ್ಕೆ ಕಾರಣರಾದವರು ಜನರಲ್ ಓ ಡಯರ್ ಅಂತೇಳಿ ಬರ್ತಾರೆ. ಯಾರು? ಜನರಲ್ ಓ ಡಯರ್ ಅಂತೇಳಿ. ಈ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಅಮೃತ್ಸರದಲ್ಲಿ ನಡೀತದೆ. ಈ ಅಮೃತ್ಸರ ಕಂಡು ಬರ್ತಕ್ಕಂಥದ್ದು ಪಂಜಾಬ್ ಜಿ ಪಂಜಾಬ್ ರಾಜ್ಯದಲ್ಲಿ. ಈ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೀಲಿಕ್ಕೆ ಕಾರಣ ಏನಪ್ಪ ಅಂತಂದ್ರೆ ಸೈಫುದ್ದೀನ್ ಕಿಚ್ಲು ಮತ್ತು ಸ ಡಾಕ್ಟರ್ ಸತ್ಯಪಾಲ್ ಅಂತಕ್ಕಂಥವ್ರನ್ನು ಬ್ರಿಟಿಷರು ಬಂಧನಕ್ಕೊಳಪಡಿಸಿರ್ತಾರೆ. ಇವರನ್ನು ಬಿಡುಗಡೆಗೊಳಿಸಲು ಅಲ್ಲಿರ್ತಕ್ಕಂಥ ಜನರು ಶಾಂತಿಯುತವಾಗಿ ಸಭೆಯನ್ನು ಸೇರಿರ್ತಾರೆ. ಹೌದಾ? ಶಾಂತಿಯುತವಾಗಿ ಸಭೆಯನ್ನು ಸೇರಿದ ಮೇಲೆ ಜನರಲ್ ಓ ಡಯರ್ ಏನು ಮಾಡ್ತಾನಂತಂದ್ರೆ ಅಲ್ಲಿರ್ತಕ್ಕಂಥ ಜನರ ಮೇಲೆ ಗುಂಡಿನ ದಾಳಿಯನ್ನು ಮಾಡ್ಲಿಕ್ಕೆ ಹೇಳ್ತಾನೆ. ಅದ್ರ ಸಲುವಾಗಿ ಅಲ್ಲಿರ್ತಕ್ಕಂಥ ಜನರಲ್ಲಿ ಮುನ್ನೂರ ಎಪ್ಪತ್ತು ಜನ ಪ್ರಾಣವನ್ನು ಕಳೆದುಕೋತಾರೆ. ಇದ್ರ ಸಲುವಾಗಿ ಈ ಘಟನೆಯ ನಂತರ ಗಾಂಧೀಜಿಯವರು ಕೈಸರ್ ಇ ಹಿಂದ್ ಮತ್ತು ರವೀಂದ್ರನಾಥ್ ಟ್ಯಾಗೋರ್ ಅವರು ನೈಟ್ಹುಡ್ ಪ್ರಶಸ್ತಿಯನ್ನು ಬ್ರಿಟಿಷರಿಗೆ ಹಿಂತಿರುಗಿಸ್ತಾರೆ. ಈ ಘಟನೆ ಆದ ನಂತರ ಬ್ರಿಟನ್ನಿಗೆ ಅಥವಾ ಇಂಗ್ಲೆಂಡಿಗೆ ಹೋಗಿ ಜನರಲ್ ಓ ಡಯರ್ನನ್ನು ಕೊಂದಂತಹ ಬ್ರಾ ಭಾರತದ ಕ್ರಾಂತಿಕಾರಿ ಯಾರಂತಂದ್ರೆ ಉಧಮ್ ಸಿಂಗ್ ಅವರು. ಯಾರು? ಉಧಮ್ ಸಿಂಗ್ ಅವರು. ಮೂರನೇ ಕ್ವಶನು, ಜನರ ಶೈಕ್ಷಣಿಕ ಅಗತ್ಯಗಳನ್ನು ಪೂರೈಸಲು ಮದರಸಾ ಒನ್ ನಾಸಿರಿಯನ್ನು ಯಾರ ಆಳ್ವಿಕೆಯಲ್ಲಿ ನಿರ್ಮಿಸಲಾಯಿತು? Option A Iltutmish, option B Qutbuddin Aibak, option C Ruknuddin Firoz Shah, option D Jalaluddin Khilji. Option A Iltutmish ಅವರ ಕಾಲದಲ್ಲಿ ಮದರಸಾ ಇ ನಾಸಿರಿಯನ್ನು ಸ್ಥಾಪನೆಯನ್ನು ಮಾಡಲಾಯಿತು.
ಈ ಇಲ್ತಮಶ್ ಅವರದ್ದು ಒಂದು ನಾಲ್ಕೈದು ಪಾಯಿಂಟ್ಸನ್ನು ಹೇಳ್ತೀನಿ ಕೇಳ್ರಿ. ಇಂಪಾರ್ಟೆಂಟ್ ಇರ್ತಕ್ಕ ಇಂಪಾರ್ಟೆಂಟ್ ಇರ್ತಕ್ಕಂಥ ಒಂದು ನಾಲ್ಕೈದು ಪಾಯಿಂಟ್ಸ್ಗಳನ್ನು ಹಿಂದೆ ಕೇಳಿರ್ತಕ್ಕಂಥ ಒಂದು ಕ್ವಶನ್ ಪೇಪರ್ಗಳ ಆಧಾರದ ಮೇಲೆ. ಅವು ಯಾವುವು ಅಂತಂದ್ರೆ, ಇಲ್ತಮಶನು ಇಲ್ ಇಕ್ತಾ ಎಂಬ ಪದ್ಧತಿಯನ್ನು ಜಾರಿಗೆ ತರ್ತಾನೆ ಮತ್ತು ಕುತುಬ್ ಮಿನಾರನ್ನು ಪೂರ್ಣಗೊಳಿಸ್ತಾನೆ. ಇಂಪಾರ್ಟೆಂಟ್ ರೀ. ಕುತುಬ್ ಮಿನಾರನ್ನು ಕಟ್ಟಲು ಪ್ರಾರಂಭಿಸಿದವರು ಕುತುಬುದ್ದೀನ್ ಐಬಕ್ ಅವರು. ಅದನ್ನು ಪೂರ್ಣಗೊಳಿಸಿದವರು ಯಾರಂತಂದ್ರೆ ಇಲ್ತಮಶ್ ಅವರು. ಕುತುಬುದ್ದೀನ್ ಐಬಕ್ ಅವರು ಈ ಕುತುಬ್ ಮಿನಾರನ್ನು ಕಟ್ಟಲು ಪ್ರಾರಂಭಿಸ್ತಾರೆ, ಅದನ್ನು ಪೂರ್ಣಗೊಳಿಸಿದವರು ಯಾರಂತಂದ್ರೆ ಇಲ್ತಮಶ್ ಅವರು. ಮತ್ತು ನಲವತ್ತು ಸರ್ದಾರರ ಕೂಟವನ್ನು ರಚಿಸಿದವರು ಇಲ್ತಮಶ್ ಅವರು. ಅದೇ ರೀತಿ ತನ್ನ ರಾಜಧಾನಿಯನ್ನು ಲಾಹೋರ್ನಿಂದ ದೆಹಲಿಗೆ ವರ್ಗಾವಣೆಯನ್ನು ಮಾಡ್ತಾನೆ. ಯಾರು? ಇಲ್ತಮಶ್ ಅವರು. ನೆಕ್ಸ್ಟ್ ಕ್ವಶನ್, ನಾಲ್ಕನೇ ಕ್ವಶನ್, ಕಳಿಂಗ ಯುದ್ಧವನ್ನು ಕ್ರಿಸ್ತಪೂರ್ವದಲ್ಲಿ ಹೋರಾಡಲಾಯಿತು. ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ತೊಂದು, ಕ್ರಿಸ್ತಪೂರ್ವ ಮುನ್ನೂರ ಒಂದು, ಕ್ರಿಸ್ತಪೂರ್ವ ಎರಡುನೂರ ನಲವತ್ತೊಂದು, ಕ್ರಿಸ್ತಪೂರ್ವ ಎರಡುನೂರ ಅರವತ್ತೊಂದು. ಆನ್ಸರ್ ಕ್ರಿಸ್ತಪೂರ್ವ ಎರಡುನೂರ ಅರವತ್ತೊಂದರಲ್ಲಿ ಕಳಿಂಗ ಯುದ್ಧವನ್ನು ಆಯ್ತದೆ. ಇದರ ಬಗ್ಗೆ ವಿವರಣೆ ನೋಡ್ರಿ. ಕಳಿಂಗ ಯುದ್ಧ ಆಗಿದ್ದು ಕ್ರಿಸ್ತಪೂರ್ವ ಎರಡು ನೂರ ಅರವತ್ತೊಂದರಲ್ಲಿ. ಕಳಿಂಗ ಯುದ್ಧ ಯಾರ್ಯಾರ ನಡುವೆ ಆಗ್ತದಂತಂದ್ರೆ ಅಶೋಕ ಮತ್ತು ಒಡಿಶಾದ ದೊರೆ ಕಾರ್ವೆಲರ ನಡುವೆ ಈ ಕಳಿಂಗ ಯುದ್ಧ ಆಗ್ತದೆ. ಕಳಿಂಗ ಯುದ್ಧದ ಬಗ್ಗೆ ತಿಳಿಸ ತಿಳಿಸುವ ಶಾಸನ ಯಾವುದು ಅಂತಂದ್ರೆ ಹದಿಮೂರನೇ ಬಂಡೆಗಲ್ಲು ಶಾಸನ ಈ ಕಳಿಂಗ ಯುದ್ಧದ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ನೀಡ್ತದೆ. ಆ ಕಳಿಂಗ ಯುದ್ಧದಲ್ಲಿ ಆದಂತಹ ರಕ್ತಹಾನಿಗಳು, ಪ್ರಾಣವನ್ನು ನೋಡಿದಂಥ ಅಶೋಕ ಇನ್ನು ಮೇಲೆ ನನ್ನ ಜೀವನದಲ್ಲಿ ನಾನು ಯುದ್ಧ ಮಾಡೋದಿಲ್ಲ ಅಂತೇಳಿ ಒಂದು ನಿರ್ಣಯವನ್ನು ಕೈಗೊಂಡು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡ್ತಾನೆ. ಯಾರ್ದು ಒಂದು ನೇತೃತ್ವದಲ್ಲಿ ಅಂತಂದ್ರೆ ಉಪಗುಪ್ತ ಎಂಬ ಬೌದ್ಧ ಸನ್ಯಾಸಿಯ ಒಂದು ನೇತೃತ್ವದಲ್ಲಿ ಬೌದ್ಧ ಧರ್ಮವನ್ನು ಸ್ವೀಕಾರವನ್ನು ಮಾಡ್ತಾನೆ. ನೆಕ್ಸ್ಟ್ ಕ್ವಶನು, ಈ ಕೆಳಕಂಡ ಯಾರ ನಾಯಕತ್ವದಲ್ಲಿ ಕೇರಳದಲ್ಲಿ ಉಪ್ಪಿನ ಸತ್ಯಾಗ್ರಹವನ್ನು ಮಾಡ್ತಾರೆ? ಕೇರಳದಲ್ಲಿ ಉಪ್ಪಿನ ಸತ್ಯಾಗ್ರಹ ಯಾರ ಕಾಲದಲ್ಲಿ ಅಂತಂದರೆ option A K P Kesava Menon, option B C Shankar Nair, option C A K Gopalan, option D K Kelappan. Option D K Kelappan ಅವರ ಕಾಲದಲ್ಲಿ ಕೇರಳದಲ್ಲಿ ಉಪ್ಪಿನ ಸತ್ಯಾಗ್ರಹವನ್ನು ಪ್ರಾರಂಭಿಸ್ತಾರೆ. ಆದ್ದರಿಂದ ಕೆ ಕೆಲಪ್ಪನ್ ಅವರನ್ನು ಕೇರಳದ ಗಾಂಧಿ ಎಂದು ಕರೆಯುತ್ತಾರೆ. ಇದು ಇಂಪಾರ್ಟೆಂಟ್ ನೋಡಿ ಸ್ನೇಹಿತರೆ. ಆಯಿತು, ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ರೀತಿ ಮುಂದೆ ಇಂಪಾರ್ಟೆಂಟ್ ಕ್ವಶನ್ಸನ್ನು ಅದರಿಗೆ ರಿಲೇಟೆಡ್ ಇರ್ತಕ್ಕಂಥ ಒಂದು ನಾಲ್ಕೈದು ಪಾಯಿಂಟ್ಸ್ಗಳನ್ನು ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೂ ಯಾರಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾವು ಬಿಡೋ ವಿಡಿಯೋ ವಿಡಿಯೋಗಳನ್ನು ನಿಮಗೆ ತಲುಪುತ್ತೆ. ಎಲ್ರಿಗೂ ಧನ್ಯವಾದಗಳು.